ನಮಸ್ಕಾರ ಸ್ನೇಹಿತರೆ, ಜಿ ಪಿ ಎಸ್ ಟಿ ಆರ್ ವಿಜ್ಞಾನಕ್ಕೆ ಸಂಬಂಧಪಟ್ಟಂತೆ ಇವತ್ತಿನ ಪ್ರಶ್ನೆ ಸ್ನೇಹಿತರೆ, ಸೀಸದ ನೈಟ್ರೇಟ್ ಮತ್ತು ಪೊಟ್ಯಾಷಿಯಂ ಅಯೋಡೈಡ್ ದ್ರಾವಣವನ್ನು ಮಿಶ್ರಣ ಮಾಡಿದಾಗ ಉಂಟಾಗುವ ಪ್ರಕ್ಷೇಪದ ಬಣ್ಣ ಯಾವುದು? ಪ್ರಿಸಿಪಿಟೇಟ್ ಪ್ರಕ್ಷೇಪ ಯಾವ ಬಣ್ಣ ಇರುತ್ತೆ ಅಂದರೆ ಸ್ನೇಹಿತರೆ, ಆಪ್ಷನ್ ಎ ಹಳದಿ ಇರುತ್ತೆ, ಆಪ್ಷನ್ ಬಿ ಬಿಳಿ ಇರುತ್ತೆ, ಆಪ್ಷನ್ ಸಿ ಕೆಂಪು ಇರುತ್ತೆ, ಆಪ್ಷನ್ ಡಿ ಬಣ್ಣರಹಿತ. ನೋಡಿ ಸ್ನೇಹಿತರೆ, ಈ ಒಂದು ಕೆಮಿಕಲ್ ಇಕ್ವೇಷನ್ನು ಕೂಡ ಬರೆದಿದ್ದೀನಿ ಸ್ನೇಹಿತರೆ. P B N O three twice plus two K two K I which is P B I two plus two K N O three. ಇದಕ್ಕೆ ಸರಿಯಾದಂಥ ಉತ್ತರ ಸ್ನೇಹಿತರೆ ಹಳದಿ ಬಣ್ಣ. ಇವೆರಡೂ ಸೊಲ್ಯೂಷನನ್ನು ಇವೆರಡು ಇವೆರಡು ದ್ರಾವಣಗಳನ್ನು ಮಿಶ್ರಣ ಮಾಡಿದಾಗ ನಮಗೆ ಹಳದಿ ಬಣ್ಣದ ಪ್ರಕ್ಷೇಪ ಪ್ರಿಸಿಪಿಟೇಟ್ ಉಂಟಾಗುತ್ತದೆ ಸ್ನೇಹಿತರೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಸ್ನೇಹಿತರೆ. ಧನ್ಯವಾದಗಳು.